ಹೆಸರಿಲ್ಲದ ಹಸು. ಒಂದಿದೆ ಹಳ್ಳಿ, ಹಸಿರು ಗಿಡಗಂಟಿಗಳ ನಡುವೆ ತುಂಬಾ ಸುಂದರವಾದ ಹಳ್ಳಿ. ಆ ಹಳ್ಳಿಯ ಪಕ್ಕದ ತೋಟದಲ್ಲಿ ಒಂದು ಹಸು ಇದ್ದಿತು. ಆ ಹಸುವಿಗೆ ಹೆಸರು ಇರಲಿಲ್ಲ. ಎಲ್ಲ ಹಳ್ಳಿಯವರು ಅದನ್ನು ನಮ್ಮ ಹಸು ಅಂತಲೇ ಕರೆಯುತ್ತಿದ್ದರು. ಆ ಹಸು ತುಂಬಾ ಶಾಂತವಾಗಿತ್ತು, ಮಕ್ಕಳ ಜೊತೆ ಆಟವಾಡುತ್ತಿತ್ತು, ಹಳ್ಳಿ ಮಂದಿಗೆ ಹಾಲು ಕೊಡುತ್ತಿತ್ತು. ಆದರೆ ಒಂದು ದಿನ ಹಳ್ಳಿಗೆ ಹೊಸದಾಗಿ ಹಸು ಬಂದಿತು. ಬಿಳಿ ಬಣ್ಣದ, ದೊಡ್ಡ ಕಣ್ಣುಗಳ, ಹರಿವ ಲೆಕ್ಕವಿಲ್ಲ. ಎಲ್ಲ ಹಳ್ಳಿಯವರು ಅದನ್ನು ನಮ್ಮ ಹಸು ಅಂತಲೇ ಕರೆಯುತ್ತಿದ್ದರು. ಆ ಹಸು ತುಂಬಾ ಶಾಂತವಾಗಿತ್ತು, ಮಕ್ಕಳ ಜೊತೆ ಆಟವಾಡುತ್ತಿತ್ತು, ಹಳ್ಳಿ ಮಂದಿಗೆ ಹಾಲು ಕೊಡುತ್ತಿತ್ತು. ಆದರೆ ಒಂದು ದಿನ ಹಳ್ಳಿಗೆ ಹೊಸದಾಗಿ ಹಸು ಬಂದಿತು. ಬಿಳಿ ಬಣ್ಣದ, ದೊಡ್ಡ ಕಣ್ಣುಗಳ, ಹರಿವ ಲೆಕ್ಕವಿಲ್ಲದ ಹಾಲು ಕೊಡುವ ಹಸು. ಎಲ್ಲ ಜನ ಆ ಹೊಸ ಹಸುವಿಗೆ ಗಮನ ಕೊಡತೊಡಗಿದರು. ನಮ್ಮ ಹಸು ದುಗುಡವಾಯಿತು. ಆದರೆ ಒಂದು ದಿನ ಹಳ್ಳಿಯಲ್ಲಿ ಮಕ್ಕಳಿಗೆ ಕೆಮ್ಮು ಜ್ವರ ಆಗಿತು. ಹೊಸ ಹಸುವಿನ ಹಾಲು ಆರೋಗ್ಯಕ್ಕೆ ಒಳ್ಳೆಯದಾಗಲಿಲ್ಲ. ಹಳ್ಳಿ ವೈದ್ಯನು ಹೇಳಿದನು, ನಮ್ಮ ಹಸುವಿನ ಹಾಲು ಮಾತ್ರ ಚಿಕಿತ್ಸೆಯಂತೆ ಕೆಲಸ ಮಾಡುತ್ತದೆ. ಆಮೇಲೆ ಎಲ್ಲರೂ ನಮ್ಮ ಹಸುವನ್ನು ಮರೆತು ಹೋಗಿದ್ದನ್ನು ಹಗುರಗೊಳಿಸಿ ಮರುಚಿಂತನೆಯಿಂದ ಅದಕ್ಕೆ ಒಂದು ಹೆಸರು ಇಟ್ಟರು, ಆರೋಗ್ಯ. ಆ ದಿನದಿಂದ ಹಸು ಹೆಮ್ಮೆಪಡುವಂತೆ ತನ್ನ ಹಾಲು ಹಂಚಿದೀತು. ಹೆಸರಿಲ್ಲದ ಹಸು ಆರೋಗ್ಯ ಅಂತ ಪರಿಚಿತವಾಯಿತು.